ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ಮತ್ತೊಂದು ಕೃಷಿ ಮೇಳದ ವೈಭವವನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು GKVK layout, ಅಂದರೆ ಬೆಂಗಳೂರು GKVKಯಲ್ಲಿ ನಡೆದಂಥ ಕೃಷಿ ಮೇಳ ವಿಡಿಯೋ ಆಗಿರುತ್ತೆ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಕೂಡ ಹಾಕಿದ್ದೀನಿ. ಇದು ಇವತ್ತು ಆಗ್ತಾ ಇರೋ ವಿಡಿಯೋದಲ್ಲಿ ಇರೋದು ಟ್ಯಾಕ್ಟರ್ಸ್ ಮತ್ತು ಸೋಲಾರ್ ಬಳಕೆ ಹೇಗೆ ಮಾಡೋದು, ಅಂದರೆ ಚಿಕ್ಕದಾಗಿ ಸೋಲಾರ್ ಬಳಸ್ತೀವಲ್ವ, ಅದು ಯಾವ ಥರ ಮಾಡೋದು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಟ್ಯಾಕ್ಟರ್ಗಳು ಇದ್ದಾವೆ, ಎಲ್ಲ ವೆರೈಟಿ ವೆರೈಟಿ ಟ್ಯಾಕ್ಟರ್ಸ್ ಇದೆ. ಅದ್ರ ಪ್ರಕಾರ ಅಲ್ಲಿ ಬೆಲೆಗಳು ಕೂಡ ಇದ್ದಾವೆ, ಮತ್ತು ಅವರು ಲೋನ್ ಕೂಡ ಕೊಡ್ತಾರಂತೆ ಟ್ಯಾಕ್ಟರ್ ಮೇಲೆ, ಅದು ಕೂಡ ಅವರು ಇಲ್ಲೇ ಹೇಳಿದ್ದಾರೆ. ಮಕ್ಕಳು ಎಷ್ಟು ಚೆನ್ನಾಗಿ ಅದ್ರ ಮೇಲೆ ಹತ್ತಿ ಫೋಟೋ ತೆಗೆಸ್ಕೊತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ವೆರೈಟಿ ಟ್ಯಾಕ್ಟರ್ಸ್ ಇದ್ದಾವೆ. ಆದರೂ ಕೂಡ ನನಗೆ ಟ್ಯಾಕ್ಟರ್ಸ್ ಏನೇ ನೋಡಿದ್ರೂ ಖುಷಿ ಆಗಲಿಲ್ಲ. ಯಾಕೆ ಗೊತ್ತಾ? ನನಗೆ ಏನೇ ಟ್ಯಾಕ್ಟರ್ಸ್ ಇದ್ರೂ ಕೂಡ ಏನೇ ಒಂದು ಉಳುಮೆ ಮಾಡುವಂಥ ಇಲ್ಲಿ ಪ್ರತಿಯೊಂದು ವಸ್ತುಗಳು ಇದ್ದಾವೆ, ಅದು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ನೋಡ್ಬೋದು ನೀವು. ಆದರೆ ನನಗೆ ಇಲ್ಲಿ ಅಂಥ ವಸ್ತು ಇಲ್ಲಿ ನನಗೆ ಕಾಣಲಿಲ್ಲ. ಇದೇನಪ್ಪ ಕೃಷಿ ಮೇಳಗೆ ಹೋಗಿ ನಿನಗೆ ಬೇಕಾಗಿರುವ ವಸ್ತು ನಿನಗೆ ಕಾಣಲಿಲ್ವಾ, ಅದು ಯಾವುದಿರ್ಬೋದು ಅಂತ ಅಂದರೆ ಅದು ನೇಗಿಲು. ಆ ಕಾಲದಲ್ಲಿ ನೇಗಿಲಲ್ಲಿ ಉಳುಮೆ ಮಾಡ್ತಿದ್ರಲ್ವ, ಅದು ಅಂದರೆ ನನಗೆ ತುಂಬ ಇಷ್ಟ. ಆದರೆ ಅದು ಇಲ್ಲಿರಲಿಲ್ಲ.
ನಮ್ದು ರೈತರಿಗೋಸ್ಕರ ಇದು ಮಿನಿ ದಾಳಂಬ್ರೆ, ದ್ರಾಕ್ಷಿಗೆ ಎಲ್ಲ ಮಿನಿ ಟ್ರ್ಯಾಕ್ಟರ್ಸ್ ಇದೆ. 27 HP, 21 HP, 24 HP ಇದೆಲ್ಲ ಇದೆ. ಚೆನ್ನಾಗಿದೆ ನಮ್ದು ಪ್ರಾಡಕ್ಟ್ ಎಲ್ಲ. ಈ ತರದಲ್ಲಿ ನಿಮ್ಗೆ ದೊಡ್ಡ ಗಾಡಿ ಬಂದ್ರೆ ನಿಮ್ಗೆ 42 ಇದೆ, 45 ಇದೆ, 50 HP ಇದೆ. ನಿಮ್ಗೆ ಇದರಲ್ಲಿ ರೈತರಿಗೋಸ್ಕರ ಚೆನ್ನಾಗಿದೆ. ಡೀಸೆಲ್ ಎಲ್ಲ ಸೇವ್ ಆಗಿದೆ, ಚೆನ್ನಾಗಿದೆ ಗಾಡಿ. ನಿಮ್ಗೆ ತಗೊಂಬೋದು ಗಾಡಿ. ರೈತರಿಗೆಲ್ಲ ಇದ್ ಮಾಡ್ಕೊ ಬಜೆಟ್ ಅಲ್ಲಿ ಕಮ್ಮಿ ಇದೆ. ತಿರ್ಗಾ ಗಾಡಿ ಪ್ರಾಡಕ್ಟ್ ಮಾತ್ರ ಜಪಾನ್ ಟೆಕ್ನಾಲಜಿ ಚೆನ್ನಾಗಿದೆ. ನಿಮ್ಗೆ ಗಾಡಿ ಎಲ್ಲ ನಾನ್ ವೆಜ್ ಮಾಡ್ಬೋದು. 34 HP ಒಂದಿದೆ. ರೈತರಿಗೆ ಯಾವ ತರ ಸಬ್ಸಿಡಿ ಎಲ್ಲ ಸಿಗುತ್ತೆ. 65,000, 75,000 ಸಬ್ಸಿಡಿ ಇದೆ.
Thank you.
ನೋಡಿ ಫ್ರೆಂಡ್ಸ್, ಇಲ್ಲಿ ಸೋಲಾರ್ ಟೆಕ್ನಾಲಜಿಯನ್ನ ಹೇಳ್ತಾ ಇದ್ದಾರೆ. ಸೋಲಾರ್ ಬಳಸುವ ರೀತಿ ಯಾವ ತರ, ಸೋಲಾರ್ ನಮಗೆ ಯಾವ ತರ ಉಪಯೋಗ ಆಗುತ್ತೆ ಅನ್ನೋದನ್ನ ಇವರು ರೈತರಿಗೆ ತುಂಬಾ ಚೆನ್ನಾಗಿ ತಿಳಿಸಿ ಕೊಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಇರೋದು ಸೋಲಾರ್ ಟೆಕ್ನಾಲಜಿ ಎಲ್ಲ ಇವರು ತಿಳಿಸ್ತಾ ಇರೋದು.
ಸೋಲಾರ್ ರೂಫ್ ಟಾಪ್ ಇದೆ ನಮ್ಮ ಹತ್ರ. ಸೋಲಾರ್ ರೂಫ್ ಟಾಪ್ ಇದೆ ಮತ್ತೆ ಸೋಲಾರ್ ಪಂಪ್ ಇದೆ, ಎರಡನ್ನೂ ಇದೆ.
ಇರುತ್ತೆ ಎಲ್ಲ ಚೈನಾ VFD ತಂದು ಇಲ್ಲಿ ಹಾಕಿರ್ತಾರೆ ನಿಮ್ಗೆ ಅಷ್ಟೇ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಡೆಪ್ತ್ ಜಾಸ್ತಿ ಇದೆ ಅಂತ ಅವ್ರು ಸೇಫ್ಟಿ 14 ಜಾಕ್, 17 ಜಾಕಲ್ಲಿ 28 ಪ್ಯಾನಲ್ ಹಾಕ್ಸಿದ್ದಾರೆ.
ನಿಮ್ಗೆ ಸೋಲಾರ್ ಪಂಪ್ ನಲ್ಲಿ ನಮ್ಮ ಹತ್ರ 3 HP ಇಂದ 30 HP ವರೆಗೂ ಇದೆ. ಓಕೆ, ಅಲ್ಲಿ ಡೆಮೋ ನಾವು ಹಾಕಿದೀವಿ, ನೀವು ನೋಡ್ಬೋದು, ನೀವು ಏನ್ ತೊಂದ್ರೆ ಇಲ್ಲ.
VFD drive ಮೇಲೆ ಎಲ್ಲ ಡಿಪೆಂಡ್ ಆಗೋದು.
ಆಮೇಲೆ ರೂಫ್ ಟಾಪ್ ಸೋಲಾರ್ ಇದೆ ನಮ್ಮ ಹತ್ರ. ನಿಮ್ಗೆ ಎಷ್ಟು ಕಿಲೋವಾಟ್ ಬೇಕೋ ಅದನ್ನು ನಾವು ಮಾಡ್ಕೊಡ್ತೀವಿ ನಾವು.
ಆಗತ್ತೆ.
ಓಕೆ.
ಹೌದು. ಅದೇ ಆಗುತ್ತೆ. ಹಾ, ಓಕೆ.
ಇಲ್ಲಿ ಇರೋ ಅಂಥವ್ರು ಸೋಲಾರ್ ಬಗ್ಗೆ ತಿಳುವಳಿಕೆಯನ್ನ ಕೊಟ್ರು. ಆದ್ರೆ ನನಗೇನಿಷ್ಟ ಗೊತ್ತಾ ಸ್ನೇಹಿತರೆ, ನನಗೆ ಬಾವಿ ನೀರು ಇಷ್ಟ, ಕೆರೆಯಲ್ಲಿ ಇರುವಂತ ನೀರು ಇಷ್ಟ, ತೊರೆಯಲ್ಲಿ ಹರಿಯುವ ನೀರು ಇಷ್ಟ. ಆದ್ರೆ ಏನೇ ಆಗ್ಲಿ, ಎಷ್ಟೇ ಸೋಲಾರ್ ನೀರು, ಎಷ್ಟೇ ಪಂಪ್ಸೆಟ್ ನೀರು ಅಂದ್ರೂ ಆ ನೀರಿನ ಸೊಗಸು ಬರೋದಿಲ್ಲ ಅಲ್ವಾ? ನನಗೆ ಆ ನೀರು ತುಂಬಾ ಇಷ್ಟ. ನಿಮಗೆ ಯಾವ ನೀರು ಇಷ್ಟ ಅಂತ ಕಮೆಂಟ್ಸಲ್ಲಿ ತಿಳಿಸಿ.
ಇಲ್ಲಿ ಕೂಡ ಬೇರೆ ಬೇರೆ ಮಿಷನ್ಗಳಾಗಿರ್ಬೋದು, ಬೇರೆ ಬೇರೆ ಟೆಕ್ನಾಲಜಿಗಳಾಗಿರ್ಬೋದು ಎಲ್ಲ ಇದ್ದಾವೆ. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹುಲ್ಲು ಕಟ್ ಮಾಡುವಂಥ ಮಿಷನ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯ ಮಿಷನ್ಗಳು ಮತ್ತು ಟ್ಯಾಕ್ಟರ್ಸ್ಗಳು ನೋಡಿ, ಚಿಕ್ಕವಾದ ಟ್ಯಾಕ್ಟರ್ಸ್ ಎಲ್ಲ ಇದ್ದಾವೆ. ಅದರಲ್ಲಿ ನನಗೆ ಯಾವ ಯಾವುದು ಇದ್ದಾವೆ ಅಂತ ಕೂಡ ಗೊತ್ತಿಲ್ಲ. ಯಾಕೆ ಅಂತ ಅಂದರೆ ನಾನು ಇದಕ್ಕಿಂತ ಮುಂಚೆ ಇವೆಲ್ಲ ನಾನು ನೋಡಿಲ್ಲ. ಯಾಕೆಂದರೆ ನಮ್ಮ ಮನೇಲಿ ಯಾರೂ ಕೃಷಿ ಜಾಸ್ತಿ ಮಾಡಿಲ್ಲ ಅಲ್ವಾ, ಸೊ ಈ ಬಳಕೆಯನ್ನು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಹಂಗಾಗಿ ನನಗೆ ನೋಡಿ ಇಲ್ಲಿ ಏನಿದೆ ಅಂತ ಅಂದರೆ ಇದು ಕೂಡ ಸೋಲಾರ್ ನೀರು ಯಾವ ಥರ ಪಂಪ್ಸೆಟ್ಟಲ್ಲಿ ಇದು ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ನನಗೆ ಇದು ಈ ಥರ ಟೆಕ್ನಾಲಜಿಗಳು ನಂಗೆ ಜಾಸ್ತಿ ಗೊತ್ತಿಲ್ಲ ಇದ್ರ ಬಗ್ಗೆ. ಬಟ್ ನನಗೆ ನಾನು ಹೇಳಿದ್ನಲ್ಲ, ನ್ಯಾಚುರಲ್ ಆಗಿ ಇರುವಂಥ ವಸ್ತುಗಳು ನನಗೆ ತುಂಬ ಇಷ್ಟ. ನಾನು ಅದ್ರ ಬಗ್ಗೆ ಇಷ್ಟಪಡ್ತೀನಿ, ಅವು ಮಾತ್ರ ನನಗೆ ಗೊತ್ತು. ಸೊ ಸ್ನೇಹಿತರೆ, ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಆದಷ್ಟು.
ಇಲ್ಲಿ ಇರುವಂಥ ವಸ್ತುಗಳು ತಂತಿ ಬೇಲಿ, ಏನು ನಾವು ತಂತಿ ಬೇಲಿ ಹಾಕ್ತೀವಿ ತೋಟಗಳಿಗೆ, ಹೊಲಗಳಿಗೆ, ಅದು ಆ ಟೆಕ್ನಾಲಜಿಯನ್ನು ಇಲ್ಲಿ ಅಳವಡಿಸಿದ್ದಾರೆ. ಅಂದರೆ ನೋಡಿ, ನಾವು ಯಾವ ಥರ ಮೆಸ್ಸೆಲ್ಲ ಹಾಕ್ಕೋಬೋದು ಅನ್ನೋ ಥರ ಎಲ್ಲ ಇಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಇದು ಕೂಡ ಕ್ವಾಲಿಟಿಯನ್ನು ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ರೈತರಿಗೆ. ನೀವು ನೋಡ್ತಾ ಇರ್ಬೋದು, ವೆರೈಟೀಸ್ ತುಂಬ ಇದೆ. ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಎಲ್ಲ ವೆರೈಟೀಸ್ ಇದೆ, ತುಂಬ ಚೆನ್ನಾಗಿದೆ. ತುಂಬ ಜನ ಖರೀದಿನೂ ಮಾಡ್ತಾಯಿದ್ರು.
ಈ ಥರ ಎಲ್ಲ ಇತ್ತು. ಸೊ ಇದರಲ್ಲಿ ನಾನು ಆದಷ್ಟು ಮೆಷನ್ ಟೆಕ್ನಾಲಜಿಗಳಾಗಿರ್ಬೋದು, ಮತ್ತು ಇರುವಂಥ ತಂತಿ ಬೇಲಿ ಅಂದರೆ ಮುಳ್ಳು ತಂತಿ ಅಂತ ಹೇಳ್ತಾರಲ್ವ, ನಮ್ಮ ಕಡೆ ಅದೇ ಹೇಳೋದು ನಮ್ಮ ಸೈಡೆಲ್ಲ, ಹಾಗಾಗಿ ನಾನು ಅದೇ ರೀತಿ ಹೇಳ್ತಾ ಇದ್ದೀನಿ. ಸೊ ಅದೆಲ್ಲ ಇದರಲ್ಲಿ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೀನಿ ಫ್ರೆಂಡ್ಸ್. ಅವ್ರ ಫೋನ್ ನಂಬರ್ ಆಗಿರ್ಬೋದು ನೋಡಿ, ನಾನು ಅದು ಕೂಡ ತೋರಿಸಿದ್ದೀನಿ. ನೀವು ಬೇಕು ಅಂದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಗೋಬೋದು. ಕ್ವಾಲಿಟಿ ಆಗಿರ್ಬೋದು ಮತ್ತು ರೈಟ್ಗಳಾಗಿರ್ಬೋದು, ಅವರು ಏನೇನೋ ಹೇಳ್ತಾಯಿದ್ರು ರೈತರಿಗೆ, ಅದೆಲ್ಲ ಇದರಲ್ಲಿ ಇದೆ, ನೀವು ನೋಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವರಿಗೆ ಎಷ್ಟು ಏಜ್ ಆಗಿದೆ, ಆದರೂ ಕೂಡ ಇವ್ರಿಗೆ ಯಾವುದೋ ಒಂದು ಮಿಷನ್ ಬೇಕು ಅಂತ ಅನಿಸುತ್ತೆ. ಇವರು ಬಂದು ತುಂಬ ಚೆನ್ನಾಗಿ ಅದನ್ನು ಕೇಳ್ತಾಯಿದ್ರು, ಇದು ಯಾವ ರೀತಿ ಅದು ಹಿಂಗೆ ಇದು ಅಂತ ಎಲ್ಲ ಕೇಳ್ಕೊಂಡು ತಗೊಳ್ಳೋಕೆ ಏನೋ ಬಂದಿದ್ರು ಅವರು. ಮತ್ತು ಇದು ನೋಡಿ, ಸೀಮೆ ಹಸು ಹಾಲು ಕರೀತಾರೆ ಅಲ್ವಾ, ಆ ಮಿಷನ್ನು ಇವು. ಮತ್ತು ಔಷಧಿ ಹೊಡೆಯುವಂಥ ಮಿಷನ್ಗಳು ಪ್ರತಿಯೊಂದು ಇಲ್ಲಿ ಇದೆ, ನೀವು ನೋಡ್ತಾ ಇದ್ದೀರಲ್ಲ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ಇಲ್ಲಿ ಹೋಗಿ ತುಂಬ ಖುಷಿಯಾಯಿತು. ನನ್ನ ಲೈಫಲ್ಲಿ ನಾನಿದೇ ಫಸ್ಟ್ ಟೈಮ್ ನಾನು ಕೃಷಿ ಮೇಳವನ್ನು ನೋಡಿರೋದು. ಇದಕ್ಕಿಂತ ಮುಂಚೆ ಇಲ್ಲಿ ಕೃಷಿ ಮೇಳ ನಡೆಯುತ್ತೆ ಅಂತಲೂ ಗೊತ್ತಿಲ್ಲ, ಅದು ಹೇಗಿರುತ್ತೆ ಅಂತಲೂ ಕೂಡ ನನಗೆ ಗೊತ್ತಿರಲಿಲ್ಲ. ಒಬ್ಬರ ಮೂಲಕ ನಾನು ಇಲ್ಲಿಗೆ ಹೋದೆ, ನನಗದು ತುಂಬ ಖುಷಿ ಕೊಡ್ತು. ನೆಕ್ಸ್ಟ್ ವರ್ಷವೂ ಹೋಗಬೇಕು ಅನ್ನುವಂಥ ಆಸೆ ನನಗೆ ತುಂಬ ಇದೆ.